ಎಸ್, ನಾನೇ ಸೀನಪ್ಪ. ದೇವಸ್ಥಾನದ ಹುಂಡಿ ಕಳ್ಳತನ ಮಾಡಿರೋದು ಬೇರೆ ಯಾರೂ ಅಲ್ಲ, ಇವರಿಬ್ಬರೇ. ಯಾರು ಅಂತನ ನಾನು ಸಾಕ್ಷಿ ಸಮೇತ ಪ್ರೂವ್ ಮಾಡಬೇಕು ಅಂತ ಬಂದಿದ್ದೀನಿ ಇವತ್ತು. ನಮಸ್ಕಾರ ಸಾ. ಓಹೋ, ಏನು ಗ್ರಾಮದ ಮುಖಂಡರು, ಹಿರಿಯ ನಾಗರಿಕರು, ಮಹಿಳಾ ಮಣಿಗಳು, ಪೂಜಾರಪ್ಪನವರು ಎಲ್ಲರೂ ಸೇರ್ಬಿಟ್ಟಿದ್ದೀರ. ಕಳ್ಳರು ಯಾರು ಅಂತ ನಿಮಗೆ ಕೊನೆಗೂ ಕಂಡುಹಿಡಿಯೋಕ್ಕಾಗಿಲ್ಲ ಅಲ್ವಾ? ನಾನೇ ಕಳ್ಳನ್ ಕಂಡುಹಿಡಿದಿದ್ದೀನಿ. ಅವ್ರು ಯಾರು ಕಳ್ಳ ಅಂಬ ನಾನೇ ಕಂಡುಹಿಡಿದಿದ್ದೀನಿ. ಸಾಕ್ಷಿ ಸಮೇತ ತೋರಿಸ್ತೀನಿ ಸರ್ ನಿಮಗೆ. With evidence I will prove who is the theft. ನೋಡ್ತೀರಾ, ನೋಡ್ತೀರಾ ಸರ್, ಕಳ್ಳನ್ ಯಾರು ಅಂತನ?
ರೇ ಸೀನಪ್ಪರೇ, ನಿಮ್ಮನ್ನ ಒಳ್ಳೆ ಎಜುಕೇಟೆಡ್ ಬುದ್ಧಿವಂತ ಅನ್ಕೊಂಡಿದ್ನಲ್ರಿ. ಮತ್ತೆ ಕುಡ್ಕೊಂಬಂದು ಅದನ್ನೇ ಹೇಳ್ತಾ ಇದ್ದೀರಾ, ನನಗೆ ಕಳ್ಳ ಗೊತ್ತು, ನನಗೆ ಕಳ್ಳ ಗೊತ್ತು, ನನ್ನ ಹತ್ರ ಸಾಕ್ಷಿ ಇದೆ, ಎವಿಡೆನ್ಸ್ ಇದೆ ಅಂತ ಹೇಳ್ತಿದ್ರಲ್ರಿ. ಯಾರೀ ಕಳ್ಳರು? ಸುಮ್ ಸುಮ್ನೆ ಈ ತರ ಹೇಳ್ತೀರೇನ್ರಿ? ಎಲ್ರಿ ಎವಿಡೆನ್ಸ್ ಏನಿದ್ರೆ ನಿಮ್ಮ ಹತ್ರ? ಸಾಕ್ಷಿ ಏನಿದ್ರಿ ಕಳ್ಳರು ಇದಾರೆ ಅನ್ನೋದಕ್ಕೆ? ತೋರಿಸ್ರಿ ಅದೇನು. ಹ್ಞೂ ಸಾ, ಇವ್ನು ಸೀನಪ್ಪಂದು ಯಾವಾಗಲೂ ಹಿಂಗೇನೆ. ಏನೋ ದೊಡ್ಡ ದೊಡ್ಡವ್ರು ದೊಡ್ಡ ದೊಡ್ಡವ್ರು ಮಾತಾಡ್ಬೇಕಾರೆ ಮಧ್ಯಕ್ಕೆ ಬರ್ತಾನೆ, ನಂದೆಲ್ಲಿಕ್ಲಿ ಕಡುಬಿನ ಸಾರಿ ಅಂತಾನೆ. ಓ, ಇವನ್ ಮಾತು ನಂಬೇಡಿ ಸಾ. ಇವನ್ ಯಾವಾಗಲೂ ಕುಡಿದು ಏನೇನೋ ಮಾತಾಡ್ತಿರ್ತಾನೆ. ಇಂಗ್ಲೀಷ್ನಾಗೆಲ್ಲ ಒಂದೊಂದ್ಸಲಿ ಮಾತಾಡ್ತಾನೆ. ಊರವ್ರಿಗೆ ಯಾರು ಅರ್ಥ ಆಗಲ್ಲ ಇವನ್ ಮಾತು. ಹಾ.
ಓಹೋ, ಪೂಜಾರಪ್ಪನವರು ಏನಿವತ್ತು ಜೋರಾಗಿ ಮಾತಾಡ್ತಾ ಇದ್ದೀರಾ? ಆ ಕುಂಬಳಕಾಯಿ ಕಳ್ಳ ಅಂದ್ರೆ ನೀವ್ಯಾಕ್ರಿ ಹೆಗ್ಲು ಮುಟ್ಕೊಂಡು ನೋಡ್ಕೊಂತೀರ? ಹಾ, ಯಾಕೆ ನಿಮ್ಮ ಬುಡಕ್ಕೆ ಬೆಂಕಿ ಬೀಳ್ತೈತೆ ಅಂತ ಭಯ ಸ್ಟಾರ್ಟ್ ಆಗಿದ್ಯಾ? ರೇ ಪೂಜಾರಪ್ಪರೇ, ಕರ್ಮ ಯಾವಾಗಲೂ ಕಾಡೇ ಕಾಡುತ್ತೆ. ನಮ್ಮನ್ನ ಕಾಡೋದು ಕರ್ಮ. ಕರ್ಮದ ಕಲ್ಲನು ಎಡವಿದ ಮನುಜನ ಬೆರಳಿನ ಗಾಯವು ಮಾಗದು ಅಂತನ ಹಾಡು ಕೇಳಿಲ್ವೇನ್ರಿ ಪೂಜಾರಪ್ಪನವ್ರೆ? ಮಾಡೋದೆಲ್ಲ ಅನಾಚಾರ, ಮನೆ ಮುಂದೆ ಬೃಂದಾವನ. ಆಹಾ, ನಿನ್ನ ಆಟ ಹುಡುಗಾಟ ತುಂಟಾಟ ಪೂಜಾರಪ್ಪನವ್ರೆ ನನಗೆ ಗೊತ್ತಿಲ್ಲ ಅಂತ ತಿಳ್ಕೊಬೇಡ್ರಿ. ಒಂದೊಂದನ್ನೇ ಬೈಲಿಗೆ ಎಳೆದ್ಬಿಡ್ತೀನಿ, ಹುಷಾರು.
ಏನ್ಲ ಮಾತಾಡ್ತಿರೋದು ನೀನು? ಹಾ, ಏನೋ ಮಾತಾಡ್ತಿರೋದು? ಏನೋ ಸುಮ್ನಿದ್ದೀನಿ ಸುಮ್ನಿದ್ದೀನಿ ಅಂದ್ರೆ ನನ್ನ ಮೇಲೆ ಬತ್ತೀಯ? ನಾನೇನೋ ಮಾಡಿದ್ದೀನಿ ಅಂತದ್ನ? ಹಾ, ಓ, ಏನೋ ಮಾಡಿದ್ದೀನಿ ಸೀನಪ್ಪ, ಇವೆಲ್ಲ ಚೆನ್ನಾಗಿರಲ್ಲ ನೋಡು. ಏನೋ ದೊಡ್ಡರೆಲ್ಲ ಸೇರಿದ್ದಾರೆ ಅಂತ ಸುಮ್ಮನೆ ಇದ್ದೀನಿ ಅಷ್ಟೇನ. ಇಲ್ಲಾಂದ್ರೆ ನೋಡು ಅಷ್ಟೇ ನೋಡು. ನನಗೆ ಸಿಟ್ಟು ಬಂದಿದೆ. ನಾನೇನು ಮಾಡಿದ್ದೀನಿ ಅಂತದ?
ಓ, ಪೂಜಾರಪ್ಪನವ್ರಿಗೆ ಬಿಕ್ಲಿಕ್ಕೆ ಬರಕ್ ಸ್ಟಾರ್ಟ್ ಆದು. ಯಾಕ್ರಿ ಪೂಜಾರಪ್ಪರೇ, ನಾಲ್ಗೆ ಎಲ್ಲ ತ ತ ತ ತ ತ ತ ತ ತೊಡರಿಸ್ತಾ ಇದ್ದೀರಾ? ಹಾ, ಏಕೆ? ಮನಸ್ಸಲ್ಲಿ ಮನುಷ್ಯನಿಗೆ ಭಯ ಇದ್ರೆ ಬಾಯಲ್ಲಿ ಮಾತು ಬರಲ್ಲ. ನನಗೆ ಗೊತ್ತು ಬಿಡು.
ರೇ ಸೀನಪ್ಪ, ರೇ ಪೂಜಾರಪ್ಪರೇ, ಬನ್ರಿ ಇಲ್ಲಿ. ಏನ್ರಿ ನೀವಿಬ್ರು ಆ ಥರ ಗಲಾಟೆ ಮಾಡ್ಕೋತಿದ್ದೀರಾ? ರೇ ಸೀನಪ್ಪ, ಏನ್ರಿ ನೀವು ಕಳ್ಳ ಕಳ್ಳ ಅಂತ ಹೇಳ್ಬಿಟ್ಟು ಊರವ್ರಿಗೆಲ್ಲ ಹೇಳ್ಬಿಟ್ಟು ಈಗ ಗಾಬರಿ ಇಟ್ಟಿದ್ದೀರಲ್ರಿ? ಎಲ್ರಿ ಸಾಕ್ಷಿ ಇದೆ ಅಂತ ತೋರಿಸ್ರಿ, ತೋರಿಸ್ರಿ. ನಿಮ್ದು ಇದೇ ಆಯ್ತು ಆಟ.
ಸರ್, ನಿಮಗೆ ಸಾಕ್ಷಿ ಬೇಕು ಅಲ್ವಾ? ಒಂದೇ ಒಂದು ನಿಮಿಷ, ಈಗಲೇ ಕರೆಸ್ತೀನಿ ಆ ಸಾಕ್ಷಿನ. ಬೋರಜ, ಏ ಬೋರಜ, ಬಾರಜ್ಜ ಇಲ್ಲಿ, ಬಾರಜ.
ಅಯ್ಯೋ ದೇವ್ರೆ, ಇವನ್ ಯಾಕಪ್ಪ ಕರ್ಸಿರು ಇಲ್ಲಿ? ಓಹೋ, ನಾನು ಗೌಡ್ರು ಮಾಡಿರೋದೆಲ್ಲ ಗೊತ್ತಾಗ್ಬಿಡ್ತಲ್ಲಪ್ಪೋ ದೇವ್ರೇ. ಏನಪ್ಪ ಮಾಡೋದು? ಪೊಲೀಸ್ನವ್ರು ಬೇರೆ ಇಲ್ಲೇ ಇದ್ದಾರೆ. ಗೌಡ್ರೇ, ಪೂಜಾರಪ್ಪಂದು ನಿಂದು ಇಬ್ರದ್ದು ಕತೆ ಇವತ್ತು ಗೋತ ಹೊಡಿತು ಕಣ್ರಿ ಪೂಜಾರಪ್ಪರೇ.
ಬೋರಜ್ಜ, ಹೇಳಜ್ಜ, ನಿನ್ನೆ ದಿನ ಬೆಳಗಿನ ಜಾವದಾಗೆ ದೇವಸ್ಥಾನದ ಹತ್ರ, ಮಾರಮ್ಮನ ಗುಡಿ ಹತ್ರ ಏನೇನಾತೋ ಎಲ್ಲ ಎಕ್ಸ್ಪ್ಲೈನ್ ಮಾಡಬೇಕು ನೀನು. ಏನು ಹೇಳು? ಪ್ರತಿಯೊಂದು ಎಕ್ಸ್ಪ್ಲೈನ್ ಮಾಡಬೇಕು. ಇಲ್ಲ ಅಂದರೆ ಮಾರಮ್ಮ ನಿಮ್ಮ ಮನೆ ಉಳಿಸಲ್ಲ. ದನವಾಗಿ, ಎಮ್ಮೆಯಾಗಿ, ನಾಯಿಯಾಗಿ ಬಂದು ನಿಮ್ಮ ಮನೆ ಹಾಳು ಮಾಡಿಬಿಡ್ತಾಳೆ. ಮಾರಮ್ಮ ಒಳ್ಳೆ ತಾಯಿ ಅಲ್ಲ, ಭಕ್ತಿ ಭಾವದಿಂದ ಇರಬೇಕು. ನೀನು ಸುಳ್ಳು ಹೇಳಿದ್ಯಾ ಅಂದರೆ ನಿನ್ನ ಉಸಿರು ನಿಲ್ಲಿಸ್ಬಿಡ್ತಾಳೆ ಮಾರಮ್ಮ. ಹೇಳು, ಏನಾಯ್ತಿ? ಹೆದರ್ಕೋಬೇಡ, ಯಾವನಿಗೂ ಹೆದರ್ಕೋಬೇಡ, ನಾನಿದ್ದೀನಿ, ಹೇಳು.
ಏ ಅಲ್ಲ ಕಣ ಸೀನಪ್ಪ, ಈ ಬೋರಾಜನ್ ಕರ್ಸಿರೇನೋ ಹೇಳ್ತಾನೆ. ಏ ಬೋರಪ್ಪ, ನೀನ್ ಯಾಕೋ ಬರಕ್ ಹೋದೆ ಇಲ್ಲಿಗೆ? ಹಾ, ನಡೆ ನೀನು ಸುಮ್ಮನೆ ಇಲ್ಲಿ. ದನಪ್ಪನ ನೋಡ್ಕೊಂಬಂದ್ಬಿಟ್ಟು ಇಲ್ಲಿಗೆ ಬಂದವನಿ, ಹೋಗ ಬೋರಪ್ಪ.
ಓ, ಪೂಜಾರಪ್ಪನವರು ಯಾಕನ ರ್ಯಾಶಾಗಿ ಮಾತಾಡ್ತಿದ್ದಾರೆ ಬೋರಾಜ್ ಅಂತಾಗೆ? ಸುಮ್ಕಿರ್ರಿ ಪೂಜಾರಪ್ಪನವ್ರೆ, ನಾವೇ ನಿಮ್ಮ ತಾಗ ಮಾತಾಡ್ತಾ ಇದ್ದೀವ? ಮಾತಾಡ್ತಿರೋದು ಬೋರಾಜ್ ಅಂತಾಗೆ, ನಿಮ್ಗೆ ಯಾಕೆ ಟೆನ್ಷನ್ನು? ಹಂಗಲ್ ಕಣ ಸೀನಪ್ಪ, ಅವನು ಇಲ್ಲಿ ನ್ಯಾಯ ಪಂಚಾಯಿತಿ ಮಾಡತ್ತಾಗೆ ಬೋರಾಜ್ಗೆ ಏನು ಕೆಲಸ? ಅವನಿಗೇನೋ ದನ ಪನ ನೋಡ್ಕಮ್ಮ ಅಂತ ಕೆಲ್ಸಗಳಿರ್ತವೆ, ಹೊಲ್ತಕ್ಕೆ ಹೋಗೋ ಕೆಲ್ಸಗಳಿರ್ತವೆ. ಕರೆಂಟ್ ಬೇರೆ ಬಂದೈತಿ, ನೀರಿಕ್ಕಕ್ಕೆ ಹೋಗ್ಕನೇನು ಅಂತ ನಾವು ಹಂಗೆ ಅಂದ್ವಿ. ಹ್ಞೂ, ನಡಿಯ ಬೋರಪ್ಪ, ಇಲ್ಲೇ ಕಿರ್ಚ, ಕರೆಂಟ್ ಬೈಯೈತೆ, ನೀರಿಕ್ಕು.
ಓ,
ಗೌಡ್ರು ಮಾತಾಡ್ತಾ ಇದ್ದಾರೆ. ಗೌಡ್ರೇ, ನಾನು ನಿಮ್ಮ ಬಗ್ಗೆ ಮಾತಾಡ್ತಿಲ್ಲ, ನಾನು ಮಾತಾಡ್ತಿರೋದು ಬೋರಜ್ಜಂತಾಗೆ. ನೀವ್ಯಾಕೆ ಮಾತಾಡ್ತೀರಾ? ಸೊ ನೀವಿಬ್ರು ಯಾರು ಪೂಜಾರಪ್ಪನವರು, ಗೌಡ್ರು ಒಂದು ಸ್ವಲ್ಪ ಹೊತ್ತು ದೇವ್ರಾಗ್ಬಿಡ್ರಿ. ಸರ್, ನಾನು ಹೇಳಕ್ಕೆ ಹೊರಟಿರೋದು ಏನಂತಂದರೆ.
ರೇ ಸೀನಪ್ಪ, ಏನ್ ಕತೆ ಹೇಳ್ತಾ ಇದ್ದೀರೇನ್ರಿ ಇಲ್ಲಿ? ಈಗ ಕಾಗಕ್ಕ ಗೂಬಕ್ಕನ್ ಕತೆ ಹೇಳ್ತಾ ಇದ್ದೀರಾ ಇಲ್ಲಿ? ಏನೋ ಸಾಕ್ಷಿ ಕರ್ಕೊಂಬಂದಿದ್ದೀನಿ ಅಂತಾರ ಅಂದ್ರಲ್ಲ, ಹೇಳ್ಸಿ. ರೇ ಬೋರಪ್ಪನವ್ರೆ, ಹೇಳ್ರಿ, ಏನಾಯ್ತು? ಹಾ, ಕಳ್ಳತನ ಮಾಡಿದಾರೆ ಯಾರೋ ಮಾರಮ್ಮಂಗುಡಿ ಹತ್ರ, ಏನಾಯ್ತು? ನೀವ್ಯಾಕೆ ಹೋಗಿದ್ರಿ ಅಲ್ಲಿಗೆ? ಹೇಳ್ರಿ, ಎಲ್ಲ ಹೇಳ್ರಿ.
ಲೇ ಸೀನಾ, ನಿನ್ನ ಮ್ಯಾಲ ನಂಬಿಕೆ ಇಕ್ಕಿ ಎಲ್ಲ ಹೇಳ್ತಾ ಇದ್ದೀನಿ ಕಣ್ಲ. ನನಗೇನ ಹೆಚ್ಚು ಕಮ್ಮಿ ಆದರೆ ನೀನೇ ಜವಾಬ್ದಾರಿ ಕಣ್ಲೇ. ಹ್ಞೂ, ಈಗಲೇ ಹೇಳ್ತಾ ಇದ್ದೀನಿ. ಏ ಬೋರಾಜ, ನೀನು ಯಾಕಜ್ಜ ಹೆದ್ರುಕೊಂಚ? ನಿನ್ನಿಂದೆ ನಾನಿದ್ದೀನಿ, ಪೊಲೀಸ್ನರ ಇದ್ದಾರೆ, ಊರಿನ ಜನ ಇದ್ದಾರೆ. ಅದು ಏನಾಗೈತೆ ಹೇಳಲ್ಲ, ನೀನೇ ಹೇಳಿಗ್ ಬೇಗ. ಸರಿ ಸಾ, ಹಂಗಾದ್ರೆ ಹೇಳ್ತೀನಿ ಸಾ ಎಲ್ಲನ. ಸ, ಏನು ಗೊತ್ತಾ ಸಾ, ಅದೇ ನಾನು ಎಮ್ಮೆಗಳ್ನ ಹೊರಿ ಕಟ್ಟಾಕಿ ಕಸ ಬಸಕನ ಅಂತನ ಹೋಗ್ತಾ ಇದ್ದೆ ಸ. ನಮ್ಮದು ಕೊಟ್ಟಿಗೆ ಅಲ್ಲೇ ಇರೋದು, ಮಾರಮ್ಮನ ಗುಡಿ ಮಗ್ಲಾಗೆ ಐತೆ ಕೊಟ್ಟಿಗೆ, ಅಲ್ಲಿ ಹೋಗ್ತಾ ಇದ್ದೆ. ಆವಾಗ ಲೋ ಸೀನಪ್ಪ, ಭಯವಾಕೈತ್ ಕಣ್ಲ. ತಿರ್ಗಾ ಈ ಗೌಡ್ರುನು ಪೂಜಾರಪ್ಪರು ಏನನ ಮಾಡ್ಬಿಟ್ರೆ ಅಂತ ಮಾಡೋದು? ಏಯ್, ಹೇಳಜ್ಜ ಕಳ್ಳೆ ಅವ್ರೆ, ನಿನಗೇನು ಆಗಲ್ಲ. ನಿನ್ನ ಮೈ ಮೇಲೆ ಒಂದೇಟ್ ಬಿಟ್ರೆ ನಾನು ಪ್ರಾಣನಾದರೂ ಕೊಟ್ಟು ನೀನು ಕಾಪಾಡ್ತೀನಿ, ಹೇಳು. ಅಷ್ಟಕ್ಕೂ ಕಾನೂನೇ ನಮ್ಮ ಜೊತೆಗೆ ಇದೆ ಅಜ್ಜ, ಪೊಲೀಸರು ನಮ್ಮ ಜೊತೆಗೆ ಇದ್ದಾರೆ, ನಿನಗೇನಾಗಲ್ಲ ಹೇಳು. ಹ್ಞೂ ಸ, ಅದೇ ದನಗಳನ್ನೆಲ್ಲ ಕಟ್ಟಾಕಿ, ಎಮ್ಮೆ ಗೊಡ್ಡು ಕಟ್ಟಾಕಿ, ಕಸ ಬಸಕನ ಅಂತ ಹೋಗ್ತಾ ಇದ್ದೆ. ತಟ್ಟಿ ತಕೊಂಡು ಹೋಗ್ತಿರ್ಬೇಕಾದ್ರೆ ಈ ಗೌಡ್ರುನು ಪೂಜಾರಪ್ಪನವ್ರು ಅಲ್ಲಿ ದೇವಸ್ಥಾನದ ಉಂಡೆ ಐತಲ್ಲ, ಅಲ್ಲಿ ಆಕ್ಸಲ್ ಬ್ಲೇಡ್ ತಕೊಂಡು ಯಾತ ಮಾಡ್ತಿದ್ರು ಸ. ನಾನು ಎಲ್ಲ ಎಲ್ಲ ಈಟೊತ್ನಾಗ ಈ ಗೌಡ್ರುನು ಪೂಜಾರಪ್ಪರು ಏನು ಮಾಡ್ತಾರೆ ಅಂತ ಹಂಗೆ ಗೋಡೆ ಮರಿಯಾಗಿ ನಿಂತ್ಕೊಂಡು ನೋಡಿದೆ ಸ. ಈ ಗೌಡ್ರು ತಿರ್ಗಾ ಆಕ್ಸಲ್ ಬ್ಲೇಡ್ ತಕೊಂಡು ಕೊಯ್ದ್ರು. ಅಷ್ಟೊತ್ತಿಗೆ ಪೂಜಾರಪ್ಪನವರು ಅವ್ರ ಪಂಚಕ್ಕೆ ನೆಲ್ದಾಗ ಕಾಸಿ ಚಿಲ್ಲರೆ ಕಾಸುನು ನೋಟು ಎಲ್ಲನ ಅದ್ರಾಗ ಸುರ್ಕೊಂತಿದ್ರು ಸ. ಎಲ್ಲ ಸುರ್ಕೊಂಡು ಗಂಟು ಕಟ್ಕೊಂಡು ರಪ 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 ರಪನ ಆತ ದೇವಸ್ಥಾನದ ಹಿಂದಕ್ಕೆ ಹೋದ್ರು ಸ. ಅಷ್ಟೊತ್ತಿಗೆ ಗೋಪಾಲ್ ಬಂದ. ಗೋಪಾಲ್ ಬಂದು ನೋಡ್ತಾ ಇದ್ದ. ನಾನು ಇತ್ತ ಓಡೋದೆ. ನಾನು ಓಡೋಗಿದ್ನ ಪೂಜಾರಪ್ಪರು ನೋಡಿರು. ಪೂಜಾರಪ್ಪರು ಗೌಡ್ರು ಇಬ್ರು ನೋಡಿ, ಈಗಲೇ ಈ ವಿಷಯ ಯಾರಿಗಾನ ಹೇಳ್ಬಿಟ್ರೆ ನೋಡು, ಮಾಡಬಾರದು ಮಾಡ್ಬಿಟ್ಟು ನಿಮ್ಮನ್ನ, ನಿಮ್ಮ ಮನೆಯವ್ರನ್ನು ನಿನ್ನೆಲ್ಲ ಜೀವ ತೆಗೆದು ಬಿಡ್ತೀನಿ ಅಂತನ ಎದುರಿಸ್ಬಿಟ್ರು ಸ. ತಿರ್ಗಾ ನನಗೂ ಒಂದು 5,000 ರೂಪಾಯಿ ದುಡ್ಡು ಕೊಟ್ಟರು ಸ. ಅದ್ರಾಗೆ ಅದನ್ನ ತಕೊಂಡು ನಾನು ಉಸಿರು ಬಿಡ್ದಂಗೆ ಸುಮ್ಮನಿದ್ದೆ ಸ. ಹ್ಞೂ, ಏನೋ ತಿರ್ಗಾ ಸೀನಪ್ಪ ಬಂದು, ಅಲ್ಕಣ ಜೋ, ಒಳ್ಳೆ ಕೆಲಸ ಮಾಡಬೇಕು, ಹಂಗೆ ಹಿಂಗೆ ಅಂತ ಎಲ್ಲ ಹೇಳ್ದ. ಮಾರಮ್ಮ ತಾಯಿ ನಿನ್ನ ತೆಗೆದು ಬಿಡ್ತಾಳೆ, ನಿನ್ನ ಜೀವ ತೆಗಿತಾಳೆ ಅಂತ ಎಲ್ಲ ಹೇಳ್ದ. ಅದಕ್ಕೆ ನಾನು ಬಂದು ಎಲ್ಲ ಸತ್ಯ ಹೇಳ್ಬಿಟ್ಟೆ ಸ. ಹ್ಞೂ ಸ, ನಿಜವಾಗ್ಲೂ ಗೌಡ್ರನು ಈ ಪೂಜಾರಪ್ಪನರೇ ಸ ಆ ಮಾರಮ್ಮ ಗುಡಿ ದುಡ್ಡು ಹೊತ್ಕೊಂಡೋಗಿರೋದು. ಕೇಳಿಸ್ಕೊಂಡ್ರ ಸ? ನಮ್ಮ ಬೋರಜ್ಜ ಹೇಳೋದು ಕೇಳಿಸ್ಕೊಂಡ್ರ? ಎಲ್ಲನ ಇದಕ್ಕೆ ಮೇಯ್ನ್ ಕಿಂಗ್ ಪಿನ್ಗಳೇನ ಈ ಪೂಜಾರಪ್ಪನವರು ಮತ್ತೆ ಗೌಡ್ರು. ಒಳ್ಳೆರು ಒಳ್ಳೆರು ಅಂತ ಹೇಳಿರೆ ಊರಿಗೆ ಬಗ್ನಿಗೂಟ ಬಡ್ದಿದ್ರಲ್ಲ ಪೂಜಾರಪ್ಪನವ್ರೆ, ಇನ್ಯಾರು ನಂಬ್ತಾರೆ ಪೂಜಾರಪ್ಪರೇ ನಿಮ್ಮನ್ನ?
ರೇ ಕಾನ್ಸ್ಟೇಬಲ್ ಕರಿಯಪ್ಪನವ್ರೆ, ಮೊದಲು ಈ ಪೂಜಾರಪ್ಪ ಮತ್ತೆ ಗೌಡ್ರ ಮೇಲೆ ಒಂದು FIR ಹಾಕ್ರಿ. ಮೊದಲು ಇನ್ವೆಸ್ಟಿಗೇಷನ್ ಮಾಡೋಣ. ಇನ್ವೆಸ್ಟಿಗೇಷನ್ ಮಾಡಿ ಪೊಲೀಸ್ ಸ್ಟೇಷನ್ಗೆ ಕರೆಸಿ ಇವ್ರನ್ನ ಸ್ವಲ್ಪ ವಿಚಾರಣೆ ಮಾಡೋಣ. ವಿಚಾರಣೆ ಮಾಡಿದ ನಂತರ ಇವ್ರೇನಾದ್ರು ಕಳ್ಳರು ಅಂತ ಗೊತ್ತಾದ್ಮೇಲೆ ಇವ್ರನ್ನ ಕಂಬಿ ಎಣ್ಸಂಗ್ ಮಾಡೋಣ.
ಸಾ, ದಯವಿಟ್ಟು ಕ್ಷಮಿಸ್ಬಿಡಿ ಸಾ. ದಯವಿಟ್ಟು ಊರವ್ರನ್ನೆಲ್ಲ ಕೇಳ್ಕೊಂತೀನಿ, ನನ್ನ ಗೌಡ್ರನ್ನು ಕ್ಷಮಿಸ್ಬಿಡ್ರಿ. ಏನೋ ಹಣದ ಆಸೆಗೋಸ್ಕರನ ಏಲ್ ತಿಂಬ ಕೆಲಸ ಮಾಡ್ಬಿಟ್ವಿ ಸಾ. ಇನ್ನು ಮೇಲೆ ಈ ಊರಾಗೆ ನಾವು ತಲೆ ಎತ್ಕೊಂಡು ತಿರುಗ್ದಂಗೆ ಆಗ್ಬಿಟ್ಟೈತೆ ಸಾ. ಹಾಂ, ದಯವಿಟ್ಟು ನಮ್ಮನ್ನ ಏನು ಮಾಡಬೇಡಿ ಸರ್, ನಿಮ್ಮ ಕೈ ಮುಗಿತೀವಿ. ಏನೋ ದುಡ್ಡಿನ ಆಸೆಗೋಸ್ಕರ ಏಲ್ ತಿಂಬ ಕೆಲಸ ಮಾಡಿದೀವಿ. ನಮ್ಮ ಮನೆ ಮಕ್ಕಳು ಮರಿಗಳೆಲ್ಲ ತಲೆ ಎತ್ಕೊಂಡು ತಿರುಗ್ದಂಗೆ ಮಾಡ್ಬಿಟ್ಟಿದೀವಿ. ನಮ್ಮ ಇದೊಂದ್ಸಲಿ ಕ್ಷಮಿಸ್ಬಿಡಿ ಸಾ. ಅಯ್ಯ ಅಜ್ಜಿ, ಪುಟ್ರಂಗಜ್ಜಿ, ನೀನಾದ್ರೂ ಹೇಳಜ್ಜಿ.
ನಾನು ಯಾತ್ರದ್ ಹೇಳಮ್ ಪೂಜಾರಪ್ಪರೇ, ನಾನೇನು ಹೇಳಣ? ಹಾಂ, ದೇವ್ರ ಪೂಜೆ ಮಾಡೋ ನೀವೇನೇ ಇಂಥ ಕೆಲಸ ಮಾಡ್ಬಿಟ್ರೆ, ಊರ್ ಕಾಯ ಗೌಡ್ರೇನೆ ಇಂಥ ಕಳ್ತನ ಕೆಲಸ ಮಾಡ್ಬಿಟ್ರೆ ಊರವ್ರ ಗತಿ ಏನಾಗಣ? ಹಾ, ಊರು ಉಳಿತಾವೆ ಹಿಂಗಾಗ್ಬಿಟ್ರೆ? ನಾನೇನು ಹೇಳಲ್ಲ, ತಪ್ಪು ಮಾಡಿದಿರಾ, ಶಿಕ್ಷೆ ಅನುಭವಿಸ್ರಿ.